Hi, welcome back to my channel. ನೀವು ನೋಡ್ತಿದ್ದೀರಾ chayavillage volg. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವತ್ತಿನ ಲಾಗ್ ನನ್ನ ಚಿಕ್ಕ ಮಗಳಿಗೆ ಮುರ ತರಬೇಕಾಗಿತ್ತು, ಹಂಗಾಗಿ ತಿಪ್ಟೂರ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಅಲ್ಲಿ ಬಿದ್ರುಗುಡಿ ಅಂತ ಹೇಳ್ಬಿಟ್ಟಿದೆ, ಅಲ್ಲಿ ಒಬ್ಬರು ನಮ್ಮ ಮನೆಯವ್ರ ಫ್ರೆಂಡ್ ಶೆಡ್ಡಲ್ಲಿ ಹುಳ ಇಟ್ಟಿದ್ರು ಅಂತ ಹೇಳಿ ಅಲ್ಲಿ ಹುಳನ ನೋಡಿಕೊಂಡು ಹಾಗೆ ಸುಣ್ಣ ಹೊಡಿಬೇಕಾಗಿತ್ತು. ಹಾಗೆ ನೋಡ್ಕೊಂಡು ಹೋಗೋಣ ಬಾ, ರಿಸುವಾಗಿದ್ದಾವೆ ಇಲ್ಲ ಅಥವಾ ಜರುಕ್ ಹೋಗಿದ್ದಾವೆ ಇಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೋದರು. ಇದು ಅವ್ರದ್ದೇ ಶೆಡ್ಡು. ನೋಡಿ, ಅವರು ಸೊಪ್ಪು ಈ ಥರ ಚೆನ್ನಾಗಿ, ಅಂದರೆ ಇದು ಮರಗಡ್ಡಿ ಅಂತೆಲ್ಲ ಹೇಳ್ತಿರ್ತಾರೆ. ಬಂದು ಇವೇನೇ ಶೆಡ್ ಒಳಗೆಲ್ಲ ಬಂದು ನಮ್ಮ ಮನೆಯವರು ನೋಡು ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟೆಲ್ಲ ತೋರಿಸ್ತಾ ಇದ್ರು.
ಎಷ್ಟು ಕ್ವಾಲಿಟಿ ಐತೆ ನೋಡಿ ಸರ್ ಅಲ್ವಾ?
ಹ್ಞೂ, ನಮ್ಮ
ಹಂಗೆ ಅಲ್ಲ, ಉದ್ದ ನೋಡ್ರಿ ಎಷ್ಟು ಉದ್ದ ಬೆಳ್ದೈತೆ.
ಉದ್ದ ಅಂದರೆ ಬಡ್ಡೆ ಐಟ್ ಐತಲ್ಲ, ಹಸ್ನಿನ ಕಾಣುತ್ತೆ.
ಏನು ಕಳೆ ತಗ್ಸಂಗೆ ಇಲ್ಲ ಕಳೆ.
ಹಾಂ, ಅವ್ರು ನಮ್ಮಿಂದ ಒಂದು ಕಡಿಮೆ ಮಾಡಿರೋರು
ಹಾಂ, ಯಾರ್ದು?
ಕಿರಣರು
ಹಾಂ, ಅವರಲ್ಲೇ ಹೋಗ್ಯಾವಂತ ರಿಸುವಾಗ್ಯಾವೆ,
ರಿಸೀವ್ ಆಗ್ಯಾವಲ್ಲ. ಹ್ಞೂ,
ದಟ್ಟ ಆಗೈತೆ ಅನಿಸ್ತಿಲ್ವಾ? ಹಾಂ,
ಕೆಳಗಡೆ ದಟ್ಟ ಐತಿ, ಕದ ಹಾಕಿ ಬರ್ಬೇಕು.
ಹಾಗೆ ಹುಳ ಎಲ್ಲ ನೋಡಿಕೊಂಡು ತಿಪ್ಟೂರಿಗೆ ಹೊರಟ್ವಿ.
ನಮ್ಮ ನಾಳೆ ಖುಷಿ ಆಗ್ತದೆ.
ಯಾರವು?
ಹಾಂ,
ಮಂಜಣ್ಣರವ?
ನಮ್ಮವಂದ್ರೆ ಇವೇ ಟೋಟಲ್ಲು.
ಹ್ಞೂ,
ಕಿರಣಾರ ಒಲೆ ಒಂಥರದ ರಿಸೀವ್ ಆಗ್ಯಾವಂತೆ.
ಯಾರವ?
ಕಿರಣಾರ
ಯಾವಾಗ ಮಠ ತಂದವರು?
ನೋಡ, ನಮ್ದು 12ಕ್ಕೆ ಚಾಚಿ, ಅವ್ರದ್ದು 13ಕ್ಕೆ ಚಾಚಿ.
ವಾ,
ನಮ್ಮವಲ್ಲ ರಿಸೀವ್ ಆಗ್ಯಾವ.
ಅಂದ್ರಲ್ಲ ಮೇಲೆಲ್ಲ ಗೋಡೆ ಬಿರ್ಸಕ್ಕೆ ಇದು ಮಾಡ್ಯಾರೆ.
ಮುಂಚೆಲ್ಲ ಹಾಕಿ ಬಿಟ್ಟಿರ್ತಾರಲ್ಲ,
ಹೌದಾ? ಅಲ್ಲಿ ಮೇಲೆ 3 ರೂಮ್ ಆಗ್ಬೋದಲ್ವ? 2ರಿಂದ 3.
ಯೋಚನೆ ಮಾಡ್ಬೋದು. ಶೋ ಮಾಡಲ್ಲ ಅವ್ರು, ಚೌಲ್ಟ್ರಿ ಮಾಡ್ತಾರೆ.
ಏನ?
ಚೌಲ್ಟ್ರಿ ಮಾಡ್ತಾರೆ, ಇಲ್ಲ ಯಾವ್ದಾರ ಡಾಬಾಕ್ ಕೊಡ್ತಾರೆ.
ಹೌದಾ?
ಹಾಗೆ ತಿಪ್ಟೂರ್ಗೇನೋ ಹೊರಟ್ವಿ. ಬಟ್ ಬಂಗಾರದ ರೇಟ್ ಕೇಳಿದ್ರೇ ಮೈ ಜುಮ್ ಅನ್ನತ್ತೆ. ಏನು ಮಾಡಿಸೋದು ಏನು ಬಿಡೋದೋ ಗೊತ್ತಾಗ್ತಿಲ್ಲ. ನನ್ನ ಚಿಕ್ಕ ಮಗಳಿಗೆ ಮುರ ತರಬೇಕಾಗಿತ್ತು, ಹಂಗಾಗಿ ತರೋಣ, ಮತ್ತೆ ಇನ್ನೂ ರೇಟ್ ಆದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತರೋದಕ್ಕೆ ಅಂತ ಹೊರಟ್ವಿ.
ನಾವು ಅಂದ್ಕೊಂಡಿದ್ದೆ ಒಂದು, ಬಟ್ ಅಲ್ಲಿ ಆಗೋದೇ ಒಂದು ಅನ್ನೋಂಗಾಯಿತು. ನಾವು ಹೋಗಿದ್ದು ಒಂದು ಲೆಕ್ಕಕ್ಕೆ ಕಮ್ಮಿ ಆಗುತ್ತೇನೋ ಅಂದ್ಕೊಂಡು ಹೋದ್ವಿ, ಬಟ್ ಅದು ನಾವು ಅಂದ್ಕೊಳೋದ್ಕಿಂತ ಜಾಸ್ತಿನೇ ಅಮೌಂಟ್ ಆಯಿತು. ಏನು ಮಾಡೋಕ್ಕಾಗಲ್ಲ. ಮತ್ತು ನನ್ನ ಚಿಕ್ಕ ಮಗಳು ಚುಂಚಿಸ್ಲೇಬೇಕಾಗಿತ್ತು. ಆಲ್ರೆಡಿ ಕಿವಿ ಸ್ವಲ್ಪ ದೊಡ್ಡೋಳಾದ್ಲು ಅಂದರೆ ಸ್ವಲ್ಪ ಫುಲ್ ನೋವಾಗುತ್ತೆ, ಬಲ್ತ್ರೆ ಕಿವಿ ಅಂತೇಳಿ. ನಮ್ಮ ಮನೆಯವರು ಸುಣ್ಣ ಹೊಡೆಯೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ತಾನೇ ತಿಪ್ಟೂರ್ಗೆ ಹೋಗಿ ಬಂದ್ವಿ. ಇಲ್ಲಿ ಮಂಜಣ್ಣ ಅಂತ ಬಿಟ್ಟು ಅವ್ರ ಶೆಡ್ಡಲ್ಲಿ ಹುಳ ಇಟ್ಟಿದ್ರು. ಇವಾಗ ಅಲ್ಲೇ ಸುಣ್ಣ ಹೊಡಿಬೇಕಾಯ್ತು, ಹುಳ ಜ್ವರಕ್ಕೆ ಹೋಗಿದ್ದಾವೆ ಅಂತೇಳಿ. ಸಿಸ್ಟಮೆಟಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜ್ವರಕ್ಕೆ ಹೋದಾಗಲೇ ಸುಣ್ಣ ಹೊಡಿಬೇಕಲ್ವಾ?
ಏನಾಗುತ್ತೆ ಅಂದ್ರೆ ಅವ್ರು ಏನು ಆಕ್ಟಿವ್ ಇರಲ್ವಲ್ಲ,
ಹಾಂ
ಅಲ್ಲಿ ಇರತಕ್ಕಂಥ ಬೆಡ್ಡಲ್ಲಿ ಪ್ಯಾಥೋಜನ್ ಕ್ರಿಯೇಟ್ ಆಗಬಾರ್ದು ಅಂದರೆ ರೋಗಾಣುಗಳು ಸ್ಟಾರ್ಟ್ ಆಗ್ತವೆ.
ಹಾಂ ಹಾಂ ಹಾಂ
ಈ ಕುಂತಿದ್ದಲ್ಲ ಕುಂತಿ ಮನ್ಸಿಗೆ ಏನಾಗುತ್ತೆ?
ಹ್ಞೂ, ರೋಗ ಬರುತ್ತೆ.
ಹಂಗೆ ಅವೇನು ಕೆಲಸ ಮಾಡಲ್ವಲ್ಲ, ಅದಕ್ಕೆ ಸುಮ್ಮನೆ ಹೊಡೆದ್ಬಿಟ್ರೆ
ಹ್ಞೂ ಹ್ಞೂ, ಹಿಂಗೆ ಉಕ್ತಾರಲ್ಲ ಕೆಲವರು, ಸುಣ್ಣನ ಉಕ್ತಾರೆ, ಬಟ್ ಅದು ಹುಳುಕ್ಕೆ ಎಫೆಕ್ಟ್ ಆಗುತ್ತೆ ಅಂತ ಬಿಟ್ಟು ಇದು ಬಿತ್ತನೆ ಗೂಡು ಅಂತೇಳಿ ನಮ್ಮನೆಯವರು ಇದೇ ಥರ ಪ್ರೋಸೆಸ್ ಮಾಡ್ತಾರೆ.
ಧೂಳಿ ಕಳಿಸ್ಬೇಕು.
ಧೂಳಿ ಕರ್ಸ್ಬೇಕಂತ ಇದು ನೋಡಿ ಈ ಥರ. ಅದು ಹೈಬ್ರಿಡ್ ಮಾಡಿದರೆ ಅದು ಆ ಥರ ಮಾಡ್ಬೋದಂತೆ, ಅದಕ್ಕೇನು ಎಫೆಕ್ಟ್ ಆಗಲ್ಲ ಅಂತ ಉದ್ದೇಶ. ಇದು ಬಿತ್ತನೆಗೆ ಹೋಗೋದಲ್ಲ, ಹಂಗಾಗಿ ಇದನ್ನು ಕೇರ್ಫುಲ್ಲಾಗೆ ಮಾಡಬೇಕು.
ಅದು ನೂಲಿನ ಪರ್ಪಸ್ಸಿಗೆ ಬೆಳೆಯೋದು, ನಾವಿದು ಬಿತ್ತನೆ ಔಷಧ ಪರ್ಪಸ್ ಬೆಳೆಯೋದು.
ಹಾಂ,
ಹಾಗಾಗಿ
ನೀವು ರೇಷ್ಮೆ ಬೆಳೆಗಾರರ? ನೀವು ಯಾವ ತಳಿ ಬೆಳೆಯೋದು? ಹೈಬ್ರಿಡ್ ಬೆಳಿತೀರೋ ಅಥವಾ ಬಿತ್ತನೆ ಬೆಳೆ ಬೆಳಿತೀರೋ? ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವಾಗ ಸುಣ್ಣ ಎಲ್ಲ ಒಡೆದಾಯಿತು, ಇನ್ನೇನು ನಾವು ಮನೆಗೆ ಹೊರಡಬೇಕು. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye bye.